ಎಲ್ಲರ ಗ್ರಾಮಸ್ಥರ ಮತ್ತು ಎಲ್ಲರ ಸಹಕಾರದಿಂದ, ಎಲ್ಲ ನಿರ್ದೇಶಕರ ಸಹಕಾರದಿಂದ ಇವತ್ತು ನೂತನವಾಗಿ ನಾನು ನಾಲ್ಕನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ನಮ್ಮ ನಾಯಕರಾದಂಥ, ನಮ್ಮ ಸ್ನೇಹಿತರಾದಂಥ ಗಂಗರಂಗಣ್ಣ ಅವರು, ಚಂದ್ರೇಗೌಡರು, ನಾಗರಾಜು ಅವರು, ನಮ್ಮ ಎಲ್ಲ ನಾಯಕರುಗಳು ಸೇರಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ನಾಲ್ಕನೇ ಬಾರಿ ಸತತವಾಗಿ ಹಾಲಿನ ಸೊಸೈಟಿಗೆ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದೀವಿ. ಅದಕ್ಕೆ ನಾನೆಲ್ಲ ನಮ್ಮ ಗ್ರಾಮಸ್ಥರಿಗೆ ಮತ್ತು ನಮ್ಮ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಬೊಮ್ಮ ಆರಂಭ ಆಗಿದೆ. ಆ, ನಿಮ್ಮ ಆಯ್ಕೆ ಏನಾದರೂ ಆಗತ್ತಾ ಅಥವಾ ಏನಾದರೂ ಬೇಡಿಕೆ ಏನಾದರೂ ಇದೆಯಾ ಅಂತ?
ಖಂಡಿತವಾಗ್ಲೂ ಬೊಮ್ಮೂಲ್ ಸ್ಥಾನಕ್ಕೆ, ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆ ಆಗಬೇಕು, ನಿರ್ದೇಶಕನಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಸುಮಾರು ದಿವಸದಿಂದ ನಾವು ಬಾಲಣ್ಣನಿಗೂ ಎರಡು ಮೂರು ತಿಂಗಳು ಮುಂಚೆ ಅದನ್ನು ನಾವು ವ್ಯಕ್ತಪಡಿಸಿದ್ವಿ. ಈ ಕ್ಷೇತ್ರದಲ್ಲಿ ಬಾಲಣ್ಣ ಮತ್ತು ನಮ್ಮ ನಾಯಕರಾದಂಥ ನಮ್ಮ ನಾಯಕರಾದಂಥ ಎನ್ ಎನ್ ಶ್ರೀನಿವಾಸರವರು, ಸೀನಣ್ಣ ಅವರು, ಅವರಿಬ್ಬರೂ ಕೂಡ ನಾವು ಕೇಳಿದ್ವು. ಸೀನಣ್ಣ ಅವರು ಹೇಳಿದ್ರು ನಮಗೆ, ಬಾಲಣ್ಣನ ಸಹಕಾರ ತಗೊಳ್ಳೋಣ, ಬಾಲಣ್ಣನ ತಾವು ನಾನು ಮಾತನಾಡ್ತೀನಿ, ಬಾಲಣ್ಣನ ವಿಶ್ವಾಸಕ್ಕೆ ತಗೊಂಡು ನಾವು ಅಲ್ಲಿ ಎಲೆಕ್ಷನ್ ಮಾಡಬೇಕು, ನಾವು ಸೋಲೂರು ಹೋಬಳಿಗೆ ಈ ಸಾರಿ ನಿರ್ದೇಶಕರ ಸ್ಥಾನವನ್ನು ಯಾವುದೇ ಕಾರಣಕ್ಕೂ ಬಿಡೋದು ಬೇಡ, ನೂರಕ್ಕೆ ನೂರು ನಾನು ಎಫರ್ಟ್ ಹಾಕಿ ಬಾಲಣ್ಣನ ಮನವೊಲಿಸಿ ಬಾಲಣ್ಣನ್ನು ಕರ್ಕೊಂಡು ಹೈಕಮಾಂಡ್ ಹತ್ರ ಹೋಗಿ ಡಿ ಕೆ ಶಿವಕುಮಾರ್ ಅವರ, ನಮ್ಮ ಎಂ ಪಿ ಸಾಹೇಬರಾದ ಡಿ ಕೆ ಸುರೇಶ್ ಅಣ್ಣ ಅವರ ಜೊತೆಯಲ್ಲೇ ಮಾತನಾಡಿ ಸೋಲೂರು ಹೋಬಳಿಗೆ ಈ ನಿರ್ದೇಶಕರ ಸ್ಥಾನವನ್ನು ಮೀಸಲಾಗಿ ನಾವು ತಗೊಂಬರೋಣ, ನೀವು ಯಾವುದೇ ಕಾರಣಕ್ಕೂ ಈ ಹಿಂಜರಿಬೇಡಿ, ಕೆಲಸ ಮಾಡಿ, ನೀವು ನೀವು ಚುನಾವಣೆ ಮಾಡಲಿಕ್ಕೆ ರೆಡಿಯಾಗಿ ಬಾಲಣ್ಣನ ಹತ್ರ ಮಾತಾಡೋಣ, ನೀವು ಹೋಗಿ ಫಸ್ಟ್ ಬಾಲಣ್ಣನ ಹತ್ರ ಮಾತಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಅದೇ ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ನಾವು ಬಾಲಣ್ಣನ ಭೇಟಿ ಮಾಡಿದ್ವು. ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಇವತ್ತು ಅಧ್ಯಕ್ಷ ಚುನಾವಣೆ ಇದೆ ಅಣ್ಣ ಅಂತೇಳಿ. ಇದಕ್ಕೂ ಮುಂಚೆ ಮೂರು ತಿಂಗಳು ಮುಂಚೆ ನಾವು ಬಾಲಣ್ಣನ ಹತ್ರ ಮಾತಾಡಿದ್ವಿ ಈ ವಿಚಾರವಾಗಿ. ನಾನು, ಗಂಗರಂಗಣ್ಣ ಇವರೆಲ್ಲ ನಿರ್ದೇಶಕರ ಸ್ಥಾನಕ್ಕೆ ಬೇರೆ ಯಾರನ್ನಾದರೂ ಒಬ್ಬರನ್ನ ನೀವು ಸೂಚಿಸ್ಬೇಕು ಅಣ್ಣ, ಈ ಸಾರಿ ಬೇರೆಯವ್ರನ್ನ ಕ್ಯಾಂಡಿಡೇಟ್ ಚೇಂಜ್ ಮಾಡಿ ಅಂತೇಳಿ. ಹೌದು, ಅವ್ರು ಹೇಳಿದ್ರು, ಯಾಕೆ ರಾಜಣ್ಣನು ಹಿಂಜರಿತಾ ಇದ್ದಾರೆ, ರಾಜಣ್ಣ ನನಗೆ ಬೇಡ ಯಾರಿಗಾನ ಕೊಡಿ ಅಂತ ಹೇಳ್ತಾ ಇದ್ದಾರೆ, ಹಂಗೇನೋ ಆದರೆ ನೀನೇ ನಿಂತ್ಕೋ ಗಂಗರಂಗಣ್ಣ ಅಂತ ಗಂಗರಂಗಣ್ಣಂಗೆ ಸೂಚಿಸಿದ್ರು. ಗಂಗರಂಗಣ್ಣ ಅವ್ರು ನಮ್ಮದು ಲೇಡೀಸ್ ಸೊಸೈಟಿ ಮಾಡಿದ್ದಾರೆ, ಬೇಡ, ಗ ಬಾಬಣ್ಣ ಅಧ್ಯಕ್ಷರಾಗಿದ್ದಾರೆ, ಅವ್ರನ್ನ ನೀವು ಬಾಬಣ್ಣ ಅಧ್ಯಕ್ಷರಾಗಿದ್ದಾರೆ, ಅವ್ರನ್ನೇ ನೀವು ನಿರ್ದೇಶಕ ಸ್ಥಾನಕ್ಕೆ ಇದು ಮಾಡಿ ನಿಮ್ಮ ಇದರಲ್ಲಿ ಮಾಡಬೇಕು ಅಂತ ಹೇಳಿದ್ರು. ನಾನು ಅವಾಗ ನಿಮ್ಮ ಫೋಟೋ ಹಾಕ್ಕೊಂಡು ನಿಮ್ಮ ಜೊತೆ ಎಲೆಕ್ಷನ್ ಮಾಡ್ಬೇಕಣ್ಣ ಅಂದರೆ ನಾನೇ ನಿಂತು ನಾನೇ ಮಾಡಿಸ್ತೀನಪ್ಪ ಅಂತ ಭರವಸೆ ಕೊಟ್ಟಿದ್ದರು. ರಾಜಣ್ಣ ಅವ್ರಿಗೆ ಬೇಡ ಅಂತ ಏನಾದರೂ ಹೇಳಿದ್ರೆ ಮಾಡ್ತೀನಿ ಅಂತ ಹೇಳಿ. ಆ ನಿಟ್ಟಿನಲ್ಲಿ ರಾಜಣ್ಣ ಅವ್ರು ಇದುವರೆಗೂ ಕೂಡ ಯಾರು ಲೀಡ್ರ್ಗಳ್ನು ಸಂಪರ್ಕ ಮಾಡಿಲ್ಲ ನಿಲ್ತೀನಿ ಅಂತ. ಆಗಿದ್ದಾಗ ನಾವು ಗಂಗರಂಗಣ್ಣವರು ನಾವು ಮತ್ತು ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲ ಸೋಲೂರು ಹೋಬಳಿನಲ್ಲಿ ನೀವು ನಿರ್ದೇಶಕ ಸ್ಥಾನಕ್ಕೆ ಬಾಲಣ್ಣನ ಹತ್ರ ನಮ್ಮ ಎಮ್ ಎಲ್ ಎ ಅವ್ರ ಹತ್ರ ಕೇಳಿ ನೀವು ಪ್ರಬಲವಾಗಿ ಹೋರಾಟ ಮಾಡಿ ನೀವು ನಿಂತ್ಕೊಳ್ಳೇಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದಾಗ ನಮ್ಮ ಶಾಸಕರು ಕೂಡ ಅದಕ್ಕೆ ಸ್ಪಂದಿಸಿದ್ದಾರೆ. ಬಾಲಣ್ಣನು ಕೂಡ ಇವತ್ತು ಹೋದಾಗ ಆಯ್ತು, ಈಗ ನಾನು ಅರ್ಜೆಂಟ್ ಪ್ರವಾಸ ಹೊರಟಿದ್ದೀನಿ, ಆರನೇ ತಾರೀಕು ಬರ್ತೀನಿ, ಬಂದ ನಂತರ ಮಾತನಾಡೋಣ, ಮಾತನಾಡಿ ಬಗೆಹರಿಸೋಣ ಅಂತ ಹೇಳಿದ್ದಾರೆ. ಇವರಿಬ್ಬರೂ.
ನಮ್ಮ ನಾಯಕರೇನಿದ್ದಾರೆ, ಇವರಿಬ್ಬರೂ ನಾಯಕರುಗಳು ಕೂತ್ಕೊಂಡು ಅವ್ರು ಏನು ಒಮ್ಮತದ ನಿರ್ಣಯ ಹೇಳ್ತಾರೆ, ನಿಂತ್ಕೊಳ್ಳಿ ಅಂತ ಅಂದರೆ ನಿಂತ್ಕೊಂಡು ಚುನಾವಣೆ ಮಾಡ್ತೀವಿ, ಇಂಥವ್ರಿಗೆ ಸೂಚಿಸ್ತೀವಿ ನಾವು, ಅವ್ರಿಗೆ ಚುನಾವಣೆ ಮಾಡಪ್ಪ ಅಂತ ಹೇಳಿದ್ರೆ ನಾವೆಲ್ಲ ನಾಯಕರುಗಳು ಕೂಡ ಅವ್ರು ಸೂಚಿಸಿದಂಥ ಕ್ಯಾಂಡಿಡೇಟ್ಗೆ ನಾವು ಚ ಎಲೆಕ್ಷನ್ ಮಾಡ್ತೀವಿ. ಅವ್ರ ವಿರುದ್ಧ ನಾವು ಯಾವತ್ತೂ ಹೋಗೋದಿಲ್ಲ. ಇವರಿಬ್ಬರೂ ಕೂಡ ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಇವರಿಬ್ಬರೂ ಕೂಡ ನಮ್ಮ ಪರವಾಗಿರ್ತಾರೆ ಅನ್ನೋ ನಂಬಿಕೆ ನಮಗಿದೆ. ನಮ್ಮ ಶಾಸಕರು ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ಬಾಲಣ್ಣನ ಬೆಂಬಲ ಸಿಕ್ಕಿದ್ರೆ ಗ್ಯಾರಂಟಿ ನಾವು ನಿರ್ದೇಶಕರಾಗ್ತೀವಿ. ಬಾಲಣ್ಣನ ಬೆಂಬಲ ಅತಿ ಅವಶ್ಯಕವಾಗಿ ಬೇಕಾಗಿದೆ ನಮಗೆ. ಅದನ್ನು ನಮ್ಮ ಶಾಸಕರನ್ನು ಮಾತಾಡ್ತೀನಿ, ನಾನು ಹೈಕಮಾಂಡ್ ಹತ್ರನೂ ಮಾತಾಡ್ತೀನಿ, ಬಾಲಣ್ಣನ ಹತ್ರನೂ ವಿಶ್ವಾಸಕ್ಕೆ ತಗೊಂಡು ನಾವು ಮಾಡೋಣ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ನೂರಕ್ಕೆ ನೂರು ನಂಬಿಕೆ ಇದೆ ನಮಗೆ.
ಮುಂದಿನ ನಡೆ ಅಂದರೆ ಈಗ ನಾವು ಮೂರ್ನಾಲ್ಕು ತಿಂಗಳ ಮುಂಚೆ ಬಾಲಣ್ಣವ್ರನ್ನ ಭೇಟಿ ಮಾಡಿದಾಗ ನಮಗೊಂದು ಸೋಲೂರು ಹೋಬಳಿ, ಈಗ ನಮ್ಗೇನಾಗಿದೆ, ಸೋಲೂರು ಹೋಬಳಿ ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿ ಕೋಆಪರೇಟಿವ್ ಸೊಸೈಟಿಗೆಲ್ಲ ಮಾಗಡಿ ಕಡೆ ನಮಗೆ ಹೆಚ್ಚಿನದಾಗಿ ಬಾಲಣ್ಣ ಸಹಕಾರ ಬೇಕು. ಇವು ಸಹಕಾರ ಸಂಘಗಳು, ಸಹಕಾರದಿಂದಲೇ ಹೋಗ್ಬೇಕು, ವಿರೋಧ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಬಾಲಣ್ಣವ್ರನ್ನ ಕೇಳಿದಾಗ ಮೂರು ತಿಂಗಳ ಮುಂಚೆ ರಾಜಣ್ಣವ್ರೇನೋ ಅಸಮಾಧಾನ ಇದ್ದಾರೆ ನಿಂತ್ಕೊಳ್ಳೋಕ್ಕೆ ಬೇಡ ಅಂತ ಹೇಳವ್ರೆ, ನೀವೇ ಯಾರನ್ನ ಸೋಲೂರು ಹೋಬಳಿ ನಿಂತ್ಕೊಂಡು ನಡ್ರಿ ಅಂತ ಹೇಳಿದಾಗ ಆಯಿತು ಬಾಬಣ್ಣವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ದು. ಈಗ ಕೋಆಪರೇಟಿವ್ ಸೊಸೈಟಿಗಳು ಸಹಕಾರ, ಅದಕ್ಕಿಂತ ಹೆಚ್ಚಿನದಾಗಿ ಎರಡೂ ಎರಡೂ ತಾಲೂಕಿನ ಶಾಸಕರು ಇದಕ್ಕೆ ಸಹಕಾರ ಇರಬೇಕು. ಒಂದು ಹೋಬಳಿ ನೆಲಮಂಗಲ ಶಾಸಕರು ಸೇರ್ತದೆ, ಇನ್ನೆರಡು ಹೋಬಳಿ ಮಾ ಬಾಲಣ್ಣವರು ಸೇರ್ತದೆ. ಇದು ಸಹಕಾರದಿಂದನೇ ಮಾಡ್ಕೊಬೇಕಾಗಿರೋದ್ರಿಂದ ಎರಡೂ ಶಾಕ ಶಾಸಕರನ್ನ ಭೇಟಿ ಮಾಡಿ ನಮಗೊಂದು ಸೋಲೂರು ಹೋಬಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡು ಕೇಳಿದಾಗ ನಮ್ಮ ಶಾಸಕರು ಆಯಿತು ಬಾಲಣ್ಣವ್ರ ಜೊತೆ ಕೂತು ಮಾತಾಡೋಣ, ಈ ಸಲ ಸೋಲೂರು ಹೋಬಳಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳೋಣ, ಸಹಕಾರ ಕೇಳೋಣ, ಮಾತಾಡೋಣ ಅಂತ ಹೇಳಿದ್ದಾರೆ. ಇಬ್ಬರೂ ಶಾಸಕರು ಕೂತ್ಕೊಂಡು ಒಮ್ಮತದ ಅಭ್ಯರ್ಥಿ ತೀರ್ಮಾನ ಮಾಡಿ ಈಗ ನೂರೈವತ್ತು ನೂರ ಅರವತ್ತು ಸೊಸೈಟಿ ಇದ್ದಾವೆ, ಸೊಸೈಟಿ ಅಧ್ಯಕ್ಷಗಳು ಸಹಕಾರನೂ ಬೇಕು. ನಮ್ಮ ಸೋಲೂರು ಹೋಬಳಿ ಒಂದೇ ಸಹಕಾರದಿಂದ ಆಗಲ್ಲ, ಮೂರು ಹೋಬಳಿ ಸಹಕಾರನೂ ಇರಬೇಕು. ಒಂದು ಹೋಬಳಿ ಒಂದು ಕಡೆ, ಇನ್ನು ಎರಡು ಹೋಬಳಿ ಒಂದು ಕಡೆ ಆದರೆ ಸಹಕಾರ ಆಗಲ್ಲ ಅದು. ಹಂಗಾಗಿ ಎರಡೂ ಶಾಸಕರನ್ನ ಕೂತ್ಕೊಂಡು ಮಾತಾಡಿ ಅವ್ರು ಯಾವ ಅಭ್ಯರ್ಥಿನ ತೀರ್ಮಾನ ಮಾಡ್ತಾರೋ ಆ ಅಭ್ಯರ್ಥಿ ಪರವಾಗಿರ್ತೀವಿ. ನಾವು ಸೋಲೂರು ಹೋಬಳಿ ಎಲ್ಲ ಅಧ್ಯಕ್ಷರು, ನಾವು ಸೋಲೂರು ಹೋಬಳಿ ಮುಖಂಡರುಗಳು ಸೋಲೂರು ಹೋಬಳಿಗೆ ಕೊಡಬೇಕು ಅಂತ ನಾವು ಬಾಲಣ್ಣವ್ರನ್ನಲ್ಲಿ ಬೇಡಿಕೆ ಇಟ್ಟಿದ್ದೀವಿ. ಅದಕ್ಕೆ ಅಂತಿಮವಾಗಿ ಬಾಲಣ್ಣವರು, ಶ್ರೀನಿವಾಸ್ ಅವರು ಯಾರನ್ನು ತೀರ್ಮಾನ ಮಾಡ್ತಾರೋ ತೀರ್ಮಾನ ಮಾಡಿದ ಅಭ್ಯರ್ಥಿಗೆ ಎಲ್ಲ ಸಹಕಾರಿಗಳು ಅವ್ರ ಸಹಕಾರ ಕೊಟ್ಟು ಗೆಲ್ಸ್ಕೊಳ್ಳೋ ಕೆಲಸ ಮಾಡ್ತೀವಿ. ನಮಗೆ ಕೊಟ್ಟರೆ ನಮ್ಮದೇ ಗೆಲುವು, ಇಲ್ಲ ಅವರಿಬ್ಬರು ಯಾರನ್ನು ಸೂಚಿಸಿ ಅವ್ರಿಗೆ ಕೊಡ್ತಾರೋ ಅವ್ರಿಗೆ ಗೆಲುವು ಗೆಲುವು ತರೋ ಥರ ನಾವು ನೋಡ್ಕೊಂಡು ಎಲೆಕ್ಷನ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ಸರ್, ಮಲತಾಯಿ ಧೋರಣೆ ನಿಮಗೆ ಅಂತ?
ಈಗ ನಾನು ಬೆಳಗ್ಗೆ ಎಲ್ಲೋ ಒಂದು ಕಡೆ ಹೇಳಿದೆ, ನಮ್ಮ ಸೋಲೂರು ಹೋಬಳಿ ಪರಿಸ್ಥಿತಿ ಹೆಂಗಪ್ಪ ಅಂದರೆ, ಚಿಕ್ಕ ಮಕ್ಕಳಿದ್ದಾಗ ನಮ್ಮಮ್ಮ ನಮ್ಮಮ್ಮ ಅಂತಾರೆ, ದೊಡ್ಡವರಾದ್ಮೇಲೆ ನಿಮ್ಮಮ್ಮ ನಿಮ್ಮಮ್ಮ ಅಂತಾರೆ. ಇಲ್ಲಿ ಅವಕಾಶ ಬೇಕಾದಾಗ ಎಲ್ಲರಿಗೂ ಸೋಲೂರು ಹೋಬಳಿ ಬೇಕು. ನಮ್ಗೆ ಅವಕಾಶ ಕೇಳಿದಾಗ ನೀವ್ಯಾರೋ ನೀವ್ಯಾರೋ, ಅವ್ರಿಗೆ ಬೇಕಾದಾಗ ನಮ್ಮವರು ನಮ್ಮವರು ಅಂತಾರೆ, ನಮಗೆ ಬೇಕಾದಾಗ ನಿಮಗೆ ನೀವ್ಯಾರೋ ನೀವ್ಯಾರೋ ಅಂತಾರೆ. ಹಂಗಾಗಿ ನಮ್ಮ ಪರಿಸ್ಥಿತಿ ಮಲತಾಯಿ ಧೋರಣೆನೇ. ಯಾರು ಬಂದ್ರು ಎಷ್ಟೇ ಸಹಕಾರ ಮಾಡಿದ್ರು ನಮ್ಮ ಓಟ್ನ ಎಮ್ ಎಲ್ ಎಗೆ ಎಲ್ಲಿಗೆ ಹಾಕ್ತೀವೋ ಆ ತಾಲೂಕಿಗೆ ಸೇರ್ಕೊಳ್ಳೋವರೆಗೂ ಇದೇ ಧೋರಣೆನೇ ನಮ್ಮದು. ಅವ್ರಿಗೆ ಅವಕಾಶ ಬೇಕಾದಾಗ ನಮ್ಮವರು ಅಂತಾರೆ, ನಮ್ಗೆ ಅವಕಾಶ ಕೇಳಿದಾಗ ನಿಮ್ಮ ನೀವ್ಯಾರೋ ನಮ್ಮ ಪರಿಸ್ಥಿತಿ ಹಂಗಾಗಿಲ್ಲ. ನಮ್ಮ ನಮ್ಮ ಮನಸ್ಸಿಗೆ ಹಂಗೆ ಅನಿಸ್ತಾ ಇದೆ, ನಮ್ಮ ಮನಸ್ಸಿಗೆ.
ಬಮೂಲ್ ಟಿಕೆಟ್
ನಿರಂತರವಾಗಿ ಜನಪರ ಸೇವೆಗಳನ್ನು ಮಾಡ್ಕೊಂಬಂದಿರ್ತಕ್ಕಂಥ ನಮ್ಮ ಶರ್ಮಾ ಅವರು, ಬಾಬು ಅವರು ಅವತ್ತಿಂದನೂ ಕೂಡ ನಮ್ಮ ಒಳ್ಳೆ ಜನಪರ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದು. ಇವತ್ತು ಅವ್ರನ್ನ ಅವತ್ತಿನ ಮೊದಲಿಂದನೂ ಅವರು ಈ ವಿ ಎಸ್ ಎಸ್ ಇದು ಎಮ್ ಪಿ ಸಿ ಎಸ್ ನಿರ್ದೇಶಕರಾಗಿ ಬಂದಿದ್ದಂಥವ್ರು. ಈ ಸರಿ ಬೇಡ ಅಂತ ಇದ್ದವರಿಗೆ ನಮ್ಮ ಎಲ್ಲರ ನಮ್ಮ ಶಾಸಕರು ಮತ್ತು ಎಲ್ಲ ನಮ್ಮ ಹಿರಿಯರು ಮತ್ತು ಎಲ್ಲ ಮುಖಂಡರ ಮೂಲಕ ಅವ್ರನ್ನ ನಾಮನಿರ್ದೇಶನ ಮಾಡಿ ನಿರ್ದೇಶಕರಾಗಿ ಅವ್ರನ್ನ ಇವತ್ತು ಅಧ್ಯಕ್ಷರಾಗಿ ಒಂದು ಸರ್ವ ಸರ್ವರೂ ಕೂಡ ಎಲ್ಲ ನಿರ್ದೇಶಕರು ಕೂಡ ಯುನಾನಿಮಸ್ ಆಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಮಾಡಿದಂಥ ಎಲ್ಲರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮುಂದೆ ಅವರು ಹೆಚ್ಚಿನ ರೀತಿ ಇನ್ನು ಅಭಿವೃದ್ಧಿ ಬೆಳೀಲಿ ಬೆಳೀಲಿ ಅಂತ ಹೇಳಿ ಅವರಿಗೆ ನಮ್ಮ ಒಂದು ಅವರಿಗೆ ಆಶೀರ್ ಆಶೀರ್ವಾದ ಮಾಡಬೇಕು ಅಂತ ಶಾಸಕರು ನಾವು ಎಲ್ಲರೂ ಕೂಡ ಅವ್ರನ್ನ ಅಭಿನಂದಿಸಿ ಇವತ್ತು ಒಳ್ಳೆ ಒಂದು ಉತ್ತಮವಾದ ಸ್ಥಾನಕ್ಕೆ ಹೋಗಲಿ ಅಂತ ದೇವರಲ್ಲಿ ಆಸೆ.
ಸರ್, ಈಗ
ಏನು ಹೇಳ್ತಾರೋ ಅದು ಶಾಸಕರಿಗೆ ಶಾಸಕ ವಿಚಾರ ಅದು. ಯಾಕೆಂದರೆ ಅವರು ಅಧಿಕಾರದಲ್ಲಿರುವಾಗ ಅವ್ರ ಮುಟ್ಟು ನಾವೇನು ಮಾಡೋಕ್ಕಾಗಲ್ಲ. ಅವರು ಏನು ಹೇಳ್ತಾರೋ ಅದ್ರ ಜೊತೆ ನಾವು ಮುಂದುವರ್ಕೊಂಡು ಹೋಗ್ತೀವಿ.
ಈಗ ಬಾಲಕೃಷ್ಣ ಅವರ ಸಹಕಾರ ಕೂಡ ತುಂಬಾ ಅನಿವಾರ್ಯತೆ ಇದೆ.
ಹೌದು ಹೌದು, ಅಲ್ಲ ಮಾತಾಡ್ತೀವಿ ಅದೆಲ್ಲ.
ಅದಕ್ಕೆ ಏನಾದರೂ ತಾವು ಮನವೊಲಿಸುವಂತ
ಅದೇ ನಮ್ಮ ಹೋಬಳಿಯವರು ನಮ್ಮ ಜೊತೇಲಿ ಇರೋರು ನಾವೆಲ್ಲ ಒಟ್ಟಿಗೆ ಇರುವಾಗ ನಾವು ಯಾವುದೇ ಕಾರಣಕ್ಕೆ ಬಿಡೋದಕ್ಕೆ
ನೀವು ಅವಕಾಶ ತಗೊಂಬರ್ತೀರಾ ಅಂತ
ಪ್ರಯತ್ನ ಮಾಡೋಣ. ಶಾಸಕರಿದ್ದಾರೆ, ಶಾಸಕರು ಏನು ಹೇಳ್ತಾರೆ ಅದ್ರ ಮೇಲೆ ಮುಂದಿನ ಉತ್ಸವ. ಹ್ಞೂ.
ಸರ್ ಫೋನ್ ತೆಗೀರಿ ಬ್ಯಾಕ್ ಸೈಡ್ ಅವರು. ಹಾ, ಈ ಕಡೆ ನೋಡಿ ಸರ್, ನೀವು ನೀವಲ್ಲ ಹಿಂದೆಗಡೆ ಇರೋರು.
ಸರ್, ಈ ಕಡೆ ಸರ್. ನಿಮಿಷ ಈ ಕಡೆ ನೋಡಿ.